ಒಂದು ಎಕರೆಗೆ ಎರಡೂವರೆ ಮೂರು ಲಕ್ಷ ಬಂದು ಮೂರು ಲಕ್ಷ.
ಎರಡೂವರೆ ಮೂರು ಲಕ್ಷ ಬಂದತೆ.
ಹ್ಞೂ.
ಹಾಂ ಹಾಂ ಹಾಂ.
ಸರ್ಕಾರಿ ಗೊಬ್ಬರ ಮಾತ್ರ ತಿಂಗ್ಳಿಗೆ ಒಂದು ಸಲ ಹಾಕ್ಲೇಬೇಕು ರೀ. ನಲ್
ಹ್ಞೂ ನಮಸ್ಕಾರ ಅಣ್ಣ, ತಮ್ಮ ಹೆಸರಣ್ಣ?
ನಮಸ್ಕಾರ ಸರ್, ವಿರೂಪಾಕ್ಷ ಅಂತ.
ವಿರೂಪಾಕ್ಷ ಅಂತಣ್ಣ.
ಹಾಂ,
ಹಾಂ ಹಾಂ. ಏನು ಈ ದಾಳಿಂಬೆ ಬಿಟ್ಟು ಈ ಕೃಷಿ ಬಂದ್ಬಿಟ್ಟಿರ?
ಇದು ಪ ನಮಗೆ ಸ್ವಲ್ಪ ಒಂದು ವರ್ಷ ತನಕ ಬೇಕಾಕೈತೆ ಸರ್.
ಯಾವ್ದು ಬರೋಕ್ಕೆ?
ಈ ದಾಳಂಬ್ರಿ ಬರೋಕ್ಕೆ ಒಂದು ವರ್ಷ ಬೇಕಾಕೈತೆ.
ದಾಳಿಂಬೆ ಬರೋಕೆ ಒಂದು ವರ್ಷ ಬೇಕಾಗತ್ತೆ.
ಆ ಟೈಮ್ನಾಗ ಈ ಪಪ್ಪಾಯಿ ಒಂದು ಬೆಳ್ಸೋಣ ಅಂತ ಈ ಪಪ್ಪಾಯಿಗೆ ಬಂದ್ವಿ.
ಹಾಂ ಹಾಂ. ಈ ಪಪ್ಪಾಯ ಒಂದು ಎಕರೆಗೆ ಎಷ್ಟು ಹಾಕಿದ್ರಿ ಅಣ್ಣ?
ಒಂದು ಎಕರೆಗೆ ಹನ್ನೆರಡು ಗಿಡದಿಂದ ಗಿಡಕ್ಕೆ ಏಳು, ಸಾಲಿಂದ ಸಾಲಿಗೆ ಹನ್ನೆರಡು.
ಹಾಂ ಹಾಂ ಹಾಂ.
ಒಂದು ಎಕರೆಗೆ ಬಂದ್ಬಿಟ್ಟು ಇದನ್ನು ನಾನ್ನೂರ ಎಂಬತ್ತಾಗಿ ಕುಂದಿರ್ತೈತೆ.
ನಾನ್ನೂರ ಎಂಬತ್ತೈದು ಕುಂದಿರ್ತವೆ.
ಹ್ಞೂ.
ಇದು ಇದನ್ನು ಪಪ್ಪಾಯನೇ ಹಾಕ್ಬೇಕಂತ ಯಾಕೆ ಇದು ಹಾಕೋಣ?
ಪಪ್ಪಾಯನೇ ಇದು ಹಾಕ್ಬೇಕಂತಂದ್ರೆ ಇದು ಇದು ಈ ಈ ಗಿಡದಲ್ಲಿ ಅಂದ್ರೆ ಇದು ಒಂದೇ ಬರೋದು ಪಪ್ಪಾಯಿ ಮಾತ್ರ.
ಯಾವುದ್ರಾಗೆ?
ದಾಳಂಬ್ರಿಗೆ ಅಂದ್ರೆ ಪಪ್ಪಾಯಿ ಮಾತ್ರ ಬರ್ತೈತೆ, ಬ ಅದು ಒಂದೇ ಬರ್ತೈತೆ ರೀ.
ಪಪ್ಪಾಯ ಒಂದೇ ಬರೋದು. ಹಾಂ ಹಾಂ ಹಾಂ.
ಈಗ ಅದು ಬರ್ಬೇಕಂದ್ರೆ ಒಂದು ವರ್ಷ ಬೇಕು ರೀ. ಇದು ಇದು ಆರು ತಿಂಗಳಿಗೆ ಬಂದು ಬಿಡ್ತೈತೆ ರೀ.
ಹಾಂ ಹಾಂ.
ಹಂಗಾಗಿ ಇದನ್ನು ಹಾಕೋಣಂತ ಚೆನ್ನಾಗೈತಿ ಅಂತಂದು.
ಹ್ಞೂ ಹ್ಞೂ. ಒಳಗೆ ಹೋಗೋಣ ಹಂಗಾರೆ.
ಹಾಂ, ಓಕೆ.
ಹಾಂ. ಮೊದ್ಲು ಏನು ಮಾಡ್ತಿದ್ರಿ ಅಣ್ಣ ನೀವು?
ನಾವು ಮೊದಲೆಲ್ಲ ದಾಳಂಬ್ರಿ ಮಾಡ್ತಿದ್ವಿ.
ಹಾಂ ಹಾಂ.
ಇವಾಗ ಒಂದು ಎರಡು ವರ್ಷ ಆತ್ರಿ ಪಪ್ಪಾಯಿ ಮಾಡ್ತಾ ಇದ್ದೀವಿ.
ಎರಡು ವರ್ಷದಿಂದ ಪಪ್ಪಾಯ ಮಾಡಕತ್ತೀರಿ.
ಹ್ಞೂ.
ಹಾಂ ಹಾಂ. ಮೊದಲೆಲ್ಲ ಪಪ್ಪಾಯ ಯಾವಾಗ ಇರಲಿಲ್ಲ, ಪಪ್ಪಾಯ ಆಗ್ತಿರ್ಲಿಲ್ಲ.
ಪಪ್ಪಾಯಿ ಹಾಕ್ತಿದ್ದಿಲ್ಲ ರೀ. ಈಗ ಒಂದು ಎರಡು ಸಲ ಎರಡು ವರ್ಷಲಿದ್ದ ಹಾಕ್ತಾಯಿದ್ವಿ.
ಹಾಂ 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 ಹಾಂ. ಈ ಪಪ್ಪಾಯದ ಹೆಂಗೆ ಲಾಭನಾ ಅಥವಾ?
ಚೆನ್ನಾಗೈತ್ರಿ, ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಏನು ಬೇಕೋ ಅದೆಲ್ಲ ಕೊಟ್ಕೊಂತ ಹೋದ್ರೆ ಲಾಭ ಅನ್ನಂಗೆ ಇರ್ತೈತಿ.
ಹಾಂ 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 ಹಾಂ. ಈ ಲಾಭನ ಈಗ ಆಲ್ಮೋಸ್ಟ್ ಈ ಲಾಭ ಅಂದರೆ ಎಷ್ಟು ನಾವು ತೊಗೋಬೋದು ಒಂದು ಎಕರೆಗೆ ನಾವು?
ಒಂದು ಎಕರೆಗೆ ಒಂದು ಎಂಬತ್ತು ಸಾವಿರಲಿಂದ ಒಂದು ಲಕ್ಷ ಮಾಡ್ತೀವಿ ರೀ ಖರ್ಚು.
ಹಾಂ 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 ಹಾಂ.
ಒಂದು ಎರಡೂವರೆ ಮೂರು ಲಕ್ಷ ಲಾಭ ನಮ್ಮದು ಖರ್ಚು ತೆಗೆದು ಅಷ್ಟು ಲಾಭ ಬರ್ತೈತಿ.
ಎರಡೂವರೆ ಮೂರು ಲಕ್ಷ ಲಾಭ ಆಗುತ್ತೆ.
ಹ್ಞೂ.
ಹಾಂ ಹಾಂ ಹಾಂ. ಈಗ ಇದಕ್ಕೆ ಏನೇನು ಹಾಕ್ತೀರಣ್ಣ? ಈಗ ಪಪ್ಪಾಯ ಹಾಕ್ಬೇಕು ಅಂದಾಗ ಗೊಬ್ಬರ ಯಾವ ಥರ ಮೇಂಟೈನ್ ಮಾಡ್ತೀರಾ?
ಇದಕ್ಕೆ ಹಾಂ ಒಂದು ತಿಂಗ್ಳಿಗೆ ಒಂದು ಸಲ ಗೊಬ್ಬರ ಹಾಕ್ತೀವಿ ರೀ. ಒಂದು ಎಕರೆಗೆ ನಾಲ್ಕು ಚೀಲ ಹಂಗೆ.
ಏನು ಗೊಬ್ಬರ ಹಾಕ್ತೀರಣ್ಣ?
ಡಿ ಎ ಪಿ ಹಾಕ್ತೀವಿ ಒಂದು ಸಾರಿ, ಒಂದು ಸಾರಿ ಹತ್ತು ಹತ್ತು ಇಪ್ಪತ್ತಾರು ಹಾಕ್ತೀವಿ.
ಹಾಂ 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 ಹಾಂ. ಹತ್ತು ಇಪ್ಪತ್ತಾರು ಅಂದರೆ ಏನೇನು ಇರುತ್ತಣ್ಣ ಅದ್ರಾಗ?
ಅದ್ರಾಗ ಪೊಟ್ಯಾಷಿಯಮ್ ಇರ್ತೈತೆ ರೀ, ಬೋರಾನ್ ಇರ್ತೈತೆ,
ಹಾಂ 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 ಹಾಂ
ಅವೆರಡು ಇರ್ತಾವೆ ರೀ, ಅದನ್ನು ಹಾಕ್ತೀವಿ.
ಹಾಂ ಹಾಂ. ಹ್ಞೂ.
ಮತ್ತು ಐವತ್ತೆರಡು ಮೂವತ್ತ್ನಾಲ್ಕು ಅಂತ ಸಾಲಿ ಬಾಲ್ ಬರ್ತೈತೆ ರೀ, ಅದನ್ನು ಡ್ರಿಪ್ಪಿಗೆ ಕುಡಿತೀವಿ.
ಹಾಂ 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 ಹಾಂ.
ಮತ್ತು ವಾರದಾಗ ಒಂದು ಸಲ ಸ್ಪ್ರೇ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಎಕ್ಸಸ್ಸು, ಬೋರನ್ನು, ಪೆನಪಿಕ್ಸ್, ಪ್ಲಾಂಟಾಕ್ ಪ್ಲಸ್ ಆ ಥರ ನ್ಯೂಟ್ರೆಂಟ್ ಸ್ಪ್ರೇ ಎಲ್ಲ ಮಾಡಿ.
ಹಾಂ ಹಾಂ ಹ್ಞೂ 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 ಈಗ ನಾನು ಈಗ ಈ ಪಪ್ಪಾಯ ಇದನ್ನ ಮಾಡ್ಬೇಕಂದ್ರೆ ಹಾಕ್ಬೇಕು ಅಂದರೆ ನಾನು ಇಷ್ಟು ಇದನ್ನೆಲ್ಲ ಹಾಕ್ಬೇಕು ಅಂದರೆ ನನಗೆ ಎಷ್ಟು ಖರ್ಚು ಬರ್ಬೋದು? ಒಂದು ಎಕರೆಗೆ ನನಗೆ ಎಷ್ಟು ಖರ್ಚು ಬರ್ಬೋದು?
ನಾವು ಸಸಿ ನೆಡಬೇಕಂದ್ರೆ ಡ್ರಿಪ್ಪಿಗೆ ಒಂದು ಎಕರೆಗೆ ಇಪ್ಪತ್ತಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಸಬ್ಸಿಡಿ ಅವ್ರಿಗೆ ಇರ್ತೈತೆ ಸರ್.
ಹಾಂ ಹಾಂ ಹಾಂ.
ಈ ಸಬ್ಸಿಡಿ ನಾವೇ ತಗೋಬೇಕಂದ್ರೆ ಸ್ವಲ್ಪ ಒಂದು ಐದು ಸಾವಿರ ಜಾಸ್ತಿ ಆಗ್ಬೋದು, ಒಂದು ಇಪ್ಪತ್ತೈದು ಸಾವಿರ ಆಕೈತಿ.
ಹ್ಞೂ ಹ್ಞೂ ಹ್ಞೂ.
ಡ್ರಿಪ್ಪಿಂದು ಇಪ್ಪತ್ತೈದು ಸಾವಿರ, ಒಂದು ಎಕರೆಗೆ ನಾನ್ನೂರ ಎಂಬತ್ತಾಗಿ ಕುಂದಿರ್ತವೆ, ನಾನ್ನೂರ ಎಂಬತ್ತಾಗಿ ಕುಂದಿರ್ತಾವೆ.
ಒಂದು ಎಕರೆಗೆ ನಾನ್ನೂರ ಎಂಬತ್ತೈದು. ಸೈಜಲ್ಲಿ ಏನೇನು ನಾಲ್ಕು ಇಂಟು ನಾಲ್ಕರಲ್ಲ,
ಅಲ್ಲ, ಏಳು ಇಂಟು ಏಳು.
ಏಳು ಇಂಟು ಏಳರಲ್ಲಿ ಹಾಕ್ತೀರಾ? ಹಾಂ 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 ಹಾಂ.
ಹಾಂ, ಏಳು. ಅದು ಹನ್ನೆರಡು ರೂಪಾಯಿ ಒಂದು ಸಸಿ ಬೀಳ್ತೈತೆ ರೀ ನಮಗೆ, ಒಂದು ಸಸಿ ರೀ.
ಹನ್ನೆರಡು ರೂಪಾಯಿಗೆ ಒಂದು ಸಸಿ. ಹಾಂ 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 ಹಾಂ. ಈಗ ನೀವು ಎಲ್ಲಿಂದ ತರಿಸ್ತೀರಣ್ಣ ಅದನ್ನು?
ನಾವು ಹೈದ್ರಾಬಾದ್ನಾಗಿದ್ದ ತರಿಸೀವಿ ರೀ, ಹೈದ್ರಾಬಾದ್ನಾಗ.
ಹೈದ್ರಾಬಾದ್ನಾಗಿಂದ ತರಿಸ್ತೀರ? ಹಾಂ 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 ಹಾಂ. ಈಗ ಒಂದು ಎಕರೆ ನಾನು ಕೃಷಿ ಮಾಡಬೇಕು ಅಂದರೆ ಇದನ್ನು ನನಗೆ ಎಷ್ಟು ಖರ್ಚು ಬರ್ಬೋದು ಅಣ್ಣ ಇದು?
ಹಾಂ, ಒಂದು ಎಕರೆ ನೀವು ಮಾಡ್ತೀರಂದ್ರೆ ಒಂದು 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 ಲಕ್ಷದ ಹತ್ತು ಸಾವಿರ ಹಿಂಗೆ ಇಷ್ಟು ಎಲ್ಲ ಹತ್ತು.
ಹ್ಞೂ. ಒಂದು ಲಕ್ಷದ ಹತ್ತು ಸಾವಿರ ಬರುತ್ತೆ.
ಹ್ಞೂ,
ಈಗ ಓವರಾಲ್ ನನಗೆ ಲಾಭ ನಾನು ನಿರೀಕ್ಷೆ ಮಾಡ್ಬೇಕಂದ್ರೆ ಏನು ನಿರೀಕ್ಷೆ ಮಾಡ್ಬೋದು ನಾನು?
ನಿರೀಕ್ಷೆ ಮಾಡ್ಬೇಕಂದ್ರೆ ಅದಕ್ಕೆ ಏನು ಬೇಕು ನೋಡ್ಕೊಂಡು ಅದನ್ನ ಹಾಕ್ಬೇಕು ರೀ.
ಹಾಂ ಹಾಂ.
ಆಮೇಲೆ ಸ್ಪ್ರೈ ಮಾಡ್ಬೇಕು.
ಏನು ಸ್ಪ್ರೇ ಮಾಡ್ಬೇಕಣ್ಣ?
ಔಷಧಿ, ಅದು ಒಂದು ಬೂದಿ ರೋಗ ಅಂತ ಬರ್ತೈತಿ, ಹಾಂ, ಅದು ಒಂದು.
ಬೂದಿ ರೋಗ ಅಂತ ಬರುತ್ತೆ.
ಇನ್ನು ಒಂದು ಕೊಳಿ ರೋಗ ಅಂತ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಅವೆರಡು ನೋಡ್ಕೊಂಡ್ರೆ ಮತ್ತೆ ಯಾವ ಥರನೂ ಏನು ಇದಕ್ಕೆ ಅಷ್ಟು ಇದು ಇರಲ್ಲ, ಚೆನ್ನಾಗೆ.
ಹಾಂ ಹಾಂ. ಈಗ ನಾನು ಈ ಗಿಡಗಳನ್ನ ಹಾಕ್ಬೇಕು ಅಂದರೆ ಯಾವ ಮಂತ್ ನನಗೆ ಬೆಸ್ಟ್ ಅಣ್ಣ?
June July,
June July ನನಗೆ ಬೆಸ್ಟು.
ಹಾಂ ಹ್ಞೂ, ಮೇ ಮೇಯಿಂದ ಮೂರು ತಿಂಗಳು, ಮೇ ಮೇ ಜೂನ್ ಜುಲೈ.
ಹಾಂ ಹಾಂ ಹಾಂ. ಮೇಲಿಂದ ಮೂರು ತಿಂಗಳು.
ಹ್ಞೂ,
ಟೋಟಲ್ ಎಷ್ಟು ಎಕರೆ ಹಾಕಿದ್ರಣ್ಣ ನೀನು?
ನಾವು ಹತ್ತು ಎಕರೆ ಹಾಕ್ತೀವಿ.
ಹತ್ತು ಎಕರೆ ಅಣ್ಣ. ಇಷ್ಟು ಕಾಯಿ ಕೂರುತ್ತಲ್ಲ ಈಗ, ಈಗ ಏನೇನು ಹಾಕಿ ಇದು ಮಾ ಮೇಂಟೆನೆನ್ಸ್ ಮಾಡ್ತೀರಣ್ಣ ಇದಕ್ಕೆ?
ಇದಕ್ಕೆ ಈಗ ಒಂದು ಎಕರೆಗೆ ನಾವು ಇಪ್ಪತ್ತು ಚೀಲ ಲೆಕ್ಕ, ಹದಿನೈದು ಚೀಲ ಲೆಕ್ಕ ಹಾಕೀವಿ ರೀ ಈಗ ಗೊಬ್ಬರ.
ಹದಿನೈದು ಚೀಲ ಲೆಕ್ಕ ಏನು ಹಾಕಿದ್ರಣ್ಣ?
ಈ ಒಂದು ಎಂಟು ಚೀಲ ಡಿ ಎ ಪಿ ಹಾಕೀವಿ, ಇನ್ನು ಐದು ಚೀ ಏಳು ಚೀಲನ ಹತ್ತು ಇಪ್ಪತ್ತಾರು ಹಾಕೀವಿ.
ಹ್ಞೂ ಹ್ಞೂ. ಹತ್ತು ಇಪ್ಪತ್ತಾರು.
ಹ್ಞೂ, ಫಸ್ಟ್ ಒಂದು ಮೂರು ತಿಂಗಳು ನಾಲ್ಕು ತಿಂಗಳವರೆಗೆ ಡಿ ಎ ಪಿ ಬಾ ಹಾಕ್ತೀವಿ, D A P ಭಾಳ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ. D A P. ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಕಾಯಿ ಹಿಂಗೆ ಬಂದಿದ ಮೇಲೆ ಅವಾಗ ಹತ್ತು ಇಪ್ಪತ್ತಾರು.
ಹ್ಞೂ ಹ್ಞೂ. ಈಗ ನನಗೆ ಓವರ್ ಅಣ್ಣ, ಈಗ ನಾನು ವರ್ಷಕ್ಕೆ ನಾನು ಒಂದು ಹೊಲ ಮಾಡ್ತೀನಿ ಅಂದಮೇಲೆ ಸ್ಟಾರ್ಟಿಂಗಿಂದ ಖರ್ಚುಗಳು ಏನು ಬರ್ತವಣ್ಣ ನನಗೆ?
ಹಾಂ, ಸ್ಟಾರ್ಟಿಂಗಿಂದ ಅಂದ್ರೆ ಅದೇ ರೀ, ಡ್ರಿಪ್ಪಿಂದು ಒಂದು ಇಪ್ಪತ್ತೈದು ಸಾವಿರ ರೀ, ಅಗಿದು ಒಂದು ನಾನ್ನೂರ ಎಂಬತ್ತೈಗಿಗೆ ಒಂದು ಅದು ಒಂದು ಏಳು ಸಾವಿರ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ಸಗಣಿ ಗೊಬ್ಬರ, ಆಮೇಲೆ ಮತ್ತೆ ಇದು ಸರ್ಕಾರಿ ಗೊಬ್ಬರ.
ಸೆಗಣಿ, ಸರ್ಕಾರಿ ಗೊಬ್ಬರ, ಸೆಗಣಿ ಗೊಬ್ಬರ.
ಹಾಂ
ಹ್ಞೂ ಹ್ಞೂ ಹ್ಞೂ. ಅದನ್ನು ಓವರ್ ಆಲ್ ಸ್ಟಾರ್ಟಿಂಗು ಮಾಡುವಾಗ ಮಿಕ್ಸ್ ಮಾಡ್ಕೊಂಡು ಹಾಕ್ಬೇಕಾ?
ಹಾಂ, ಮೂರು ತಿಂಗ್ಳು ಆಗಿದ ಮೇಲೆ ಸಗಣಿ ಗೊಬ್ಬರ ಹಾಕ್ಬೇಕು. ಮೂರು ತಿಂಗಳದವರೆಗೆ ಹಾಕಕ್ಕಾಗಲ್ಲ.
ಮೂರು ತಿಂಗಳು ಆದಮೇಲೆ ಫಸ್ಟು ಸರ್ಕಾರಿ ಗೊಬ್ಬರನೇ ಹಾಕಬೇಕು.
ಫಸ್ಟ್ ಸರ್ಕಾರಿ ಗೊಬ್ಬರನೇ ಹಾಕ್ಬೇಕು.
ಹ್ಞೂ ಹ್ಞೂ. ಈ ಸರ್ಕಾರಿ ಗೊಬ್ಬರ ಇಲ್ಲಾಂದ್ರೆ ಬರೋದೇ ಇಲ್ವಾ?
ಸರ್ಕಾರಿ ಗೊಬ್ಬರ ಇಲ್ಲ ಅಂದ್ರೆ ಬರಲ್ಲ. ಇನ್ನು ಗ ನಮ್ಮ ಸಗಣಿ ಗೊಬ್ಬರ ಇಲ್ಲ ಅಂದ್ರೆ ಏನೋ ಸ್ವಲ್ಪ ಇಳುವರಿ ಕಮ್ಮಿ ಆಗ್ಬೋದು, ಬರ್ಬೋದು ರೀ. ಈ ಸರ್ಕಾರಿ ಗೊಬ್ಬರ ಇಲ್ಲ ಅಂದ್ರೆ ಅದು ಇದು ಒಂದು ತಿಂಗ್ಳು ಆಗಿ ಈ ಒಂದು ಹತ್ತು ದಿವಸ ಆಗೈತೆ ಅಂದ್ರೆ ನಲ್ವತ್ತು ದಿನಕ್ಕೆ ಕಲೆ ಫುಲ್ ವೈಟ್ ಕಾಣ್ತೈತೆ ರೀ ಪ್ಲಾಟ್, ವೈಟ್ ಕಾಣ್ತೈತೆ.
ಹಾಂ ಹಾಂ. ಫುಲ್ ವೈಟ್ ಕಾಣುತ್ತೆ. ಹಂಗದ ಕಾರಣ ಗೊಬ್ಬರ.
ಹಾಂ, ಗೊಬ್ಬರ, ಸರ್ಕಾರಿ ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ ನಲ್ವತ್ತು ದಿನಕ್ಕೆ ವೈ ಫುಲ್ ವೈಟ್ ಕಾಣ್ತೈತಿ.
ಹಾಂ ಹಾಂ. ಅವಾಗ ಏನಾಗುತ್ತೆ ಅದು ಪ್ರಾಬ್ಲಮ್ಮು?
ಅವಾಗ ಫ್ಲವರ್ ಶೆಟ್ ಕುಂದ್ರ ಶೆಟ್ ಶೆಟ್
ಫ್ಲವರ್ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿ ಫ್ಲವರ್ ಇಲ್ಲಿ ಬಂದತ್ತಲ್ಲ ಇಲ್ಲಿ.
ಹಾ, ಅದು ಮೊನ್ನೆ ನಾವು ಗೊಬ್ಬರ ಹಾಕಿದ್ಕೆ ಮತ್ತೆ ಮ್ಯಾಲೆ ಬಂದೈತ್ರಿ.
ಹಾಂ ಹಾಂ. ಈಗ ಫ್ಲವರ್ ಇದು ಹಾಕಿರೋದಕ್ಕೆ, ಮೊನ್ನೆ ಹಾಕಿರೋದಕ್ಕೆ ಬಂದಿರೋದ ಇದು?
ಮತ್ತ್ ಮ್ಯಾಲೆ ಫ್ಲವರ್ ಬಂದೈತ್ರಿ. ಫಸ್ಟ್ ಹಾಕಿದ್ದು ತೆಳಗ್ ಬಂದೈತ್ರಿ, ಆಮೇಲೆ ನೆಕ್ಸ್ಟ್ ಗೊಬ್ಬರ ಹಾಕಿದ್ ಮತ್ತೆ ಅಲ್ಲಿ ಬಂದೈತ್ರಿ.
ಹಾಂ ಹಾಂ ಹಾಂ. ಹಾಂ ಹಾಂ. ಹ್ಞೂ ಹ್ಞೂ.
ಈಗ ಇನ್ನೂ ಒಂದ್ಸಲ ನಾ ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಮತ್ತೆ ಹಾಕ್ತೀವ್ರಿ.
ಹಾಂ, ಬಾ ನೋಡೋಣ ಮುಂದೆ.
ಮತ್ತೆ ಇನ್ನು ಹಾಕ ಹಾಂ ಹಾಂ ಓ
ಹ್ಞೂ. ಈಗ ಅಂದರೆ ಒಂದು ಎಕರೆಗೆ ನಾನು ಒಂದು ಲಕ್ಷ ನಾನು ಖರ್ಚು ಮಾಡಿದರೆ ನನಗೆ ಎಷ್ಟು ಲಾಭ ಬರ್ಬೋದಣ್ಣ?
ಹಾಂ ನಮ್ಮದು ಖರ್ಚು ಮಾಡಿದ್ ತೆಗೆದು ಒಂದ್ ಎರಡೂವರೆ ಮೂರು ಲಕ್ಷ ಉಳಿತೈತಿ, ಲಕ್ಷ ಉಳಿತೈತಿ.
ಎರಡೂವರೆ ಮೂರು ಲಕ್ಷ. ಹಾಂ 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 ಹಾಂ. ಈಗ ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಇರುತ್ತಣ್ಣ?
ಮಾರ್ಕೆಟಿಂಗ್ ಅವರೇ ಬರ್ತಾರೆ, ಅವರೇ ಬರ್ತಾರೆ, ಅವರೇ ಕಿತ್ಕೊಂತಾರೆ, ಅವರೇ ಒಯ್ತಾರೆ.
ಅವರೇ ಬಂದು ಹೋಗ್ತಾರೆ. ಹಾಂ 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 ಹಾಂ. ಅಕಸ್ಮಾತಪ್ಪ ನನಗೆ ಈ ವರ್ಷ ನನ್ನ ಬೆಳೆ ಬಾರಣ ಮುಂದೆ ಬಾ. ಅಕಸ್ಮಾತ್ ಈ ವರ್ಷ ನನಗೆ ಬೆಳೆ ಚೆನ್ನಾಗಾಗಿಲ್ಲ, ನನಗೊಂದು ಒಂದು ಲಕ್ಷ ಖರ್ಚು ಮಾಡಿದ್ದೀನಿ ಅಥವಾ ಒಂದೂವರೆ ಎರಡು ಲಕ್ಷ ಖರ್ಚು ಮಾಡಿದ್ದೀನಿ, ಆ ನಿರೀಕ್ಷೆ ಆ ಲಾಭನ ತಗೋಬೋದಾ?
ಹಾಂ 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 ಅದು
ಇಲ್ಲ ಆ ದುಡ್ಡಿಗೇನು ಎರಡು ಲಕ್ಷ ಖರ್ಚು ಮಾಡಿದ ಅಷ್ಟಕ್ಕಷ್ಟು ತಗೋಬೋದಾ ನಾನು?
ಅಷ್ಟು ಎರಡು ಲಕ್ಷ ನೀವೇನು ಒಂದು ಲಕ್ಷ ಖರ್ಚು ಮಾಡಿರ್ತೀರಲ್ಲ, ಆ ಒಂದು ಲಕ್ಷ ಬರ್ತೈತೆ ಅನ್ನೋ ಗ್ಯಾರಂಟಿ ಇರ್ತೈತಿ.
ಹಾಂ ಹಾಂ.
ಆ ಗ್ಯಾರಂಟಿ ಬಂದೇ ಬರ್ತೈತಿ.
ಆ ಗ್ಯಾರಂಟಿ ಇರುತ್ತೆ.
ಹಾಂ,
ಈ ಪಪ್ಪಾಯ ಹಾಕೋದ್ರಿಂದ ಲಾಸು ಅನ್ನೋ ಥರ ಏನಿರಲ್ಲ.
ಲಾಸ್ ಅಂತ ಏನಿಲ್ಲ.
ಹಾಂ ಹಾಂ.
ಎಷ್ಟರ ಆಗ್ಲಿ ನೀವು ಮಾಡಿರೋ ಶ್ರಮಕ್ಕೆ ಒಂದ್ ಸ್ವಲ್ಪ ಕೊಟ್ಟೆ ಹೋಗೈತಿ. ತ್ರು ಹಾಂ ಹಾಂ ನಮ್ಮ ಕೈಯಿಂದ ರೊಕ್ಕ ಏನು ಹೋಗಲ್ರಿ.
ತೃಪ್ತಿ ಅಂತೂ ಇರುತ್ತೆ ಮಾಡಿದಾಗ. ಹಾಂ ಹಾಂ. ಹೋಗಲ್ಲ.
ಅದ್ರದ್ದು ಅದ್ರ ತೆಗೆದು ಒಂದ್ ನಿನಗೆ ಇಷ್ಟು ತಿಂಗಳ ಒಂದು ಒಂದ್ ಹತ್ತು ಸಾವಿರ ರೂಪಾಯಿ ಸಂಬಳ ಲೆಕ್ಕಕ್ಕಾರ ಆಗ್ಲಿ, ನಾವ್ ಎಷ್ಟು ದಿವಸ ಸಾಕಿರ್ತೀವಿ ಅಷ್ಟು ಕೊ ಬರ್ತೈತ್ರಿ.
ಹ್ಞೂ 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 ಹ್ಞೂ. ಇದಕ್ಕೆ ರೋಗ ಅಂದ್ರೆ ಬೂದು ರೋಗ ಮತ್ತು ಇನ್ನೊಂದು ಕೊಳೆ ರೋಗ.
ಕೊಳೆ ರೋಗ ಅವೆರಡು.
ಹಾಂ ಹಾಂ. ಕೊಳೆ ರೋಗ ಇದು ಯಾ ಏನಕ್ಕೆ ಬರುತ್ತೆ ಇದು?
ಕೊಳೆ ರೋಗ ಬಡ್ಡಿಗೆ ನೀರು ಆ ಥರ ಜಾಸ್ತಿ ಬಿದ್ದರೆ, ಬ ಈ ಥರ ಬ ಬಡ್ಡಿಗೆ ನೀರು ಬಿದ್ದರೆ ಅವಾಗ ಕೊಳೆ ರೋಗ.
ಈ ಥರ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಂಗಾಗಿ ನಾವು
ಈಗ ಇದಕ್ಕೆ ಏನು ಮಾಡ್ಬೇಕು ಈಗ? ಇದಕ್ಕೆ ಮಾಡಬೇಕು ಅಂದ್ರೆ ಈಗ ಈ ಕೊಳೆ ರೋಗ ನಾವು ಇದು ಮಾಡಬಾರ್ದು ಅಂದರೆ, ಬರಬಾರ್ದು ಅಂದರೆ, ಹಾಂ,
ಏನ್ರಿ ಕೊಳೆ ರೋಗ ಬರಬಾರ್ದಂದ್ರೆ ಅದಕ್ಕೆ ಒಂದು ಔಷಧಿ ಬರ್ತೈತ್ರಿ, ಅದನ್ನ ಡ್ರಂಚಿಂಗ್ ಮಾಡ್ಬೇಕ್ರಿ ಬಡ್ಡಿಗೆ.
ಇದಕ್ಕೆ ಡ್ರಂಚಿಂಗ್ ಮಾಡ್ಬೇಕಾ ಇದಕ್ಕೆ?
ಹಾಂ, ಸೀದಾ ಇಲ್ಲಿ ಇಂಥ ಬಡ್ಡಿಗೆ ಮಾಡ್ಬೇಕು.
ಅಂತ ಬಡ್ಡಿಗೆ ಮಾಡಬೇಕು.
ಅಷ್ಟು ಒಂದು ಒಂದು ಗಿಡಕ್ಕೆ ಒಂದು ಅರ್ಧ ಲೀಟ್ರ್ ನೀರು ಅದು ಎಣ್ಣೆ ಕಲ್ಸ್ಕೊಂಡು ಅದನ್ನ ಸುತ್ತೂರ್ಲಿ ಬಡ್ಡಿ ಮೇಲೆ ಹಾಕ್ಬೇಕು.
ಹಾಂ ಹಾಂ. ಸುತ್ತರ್ಲೆ ಹಾಕೊಂಡು ಹೋಗ್ಬೇಕು. ಹಾಂ ಹಾಂ ಹಾಂ.
ಒಂದು ಇಲ್ಲಿ ಇಲ್ಲಿ ಇಲ್ಲಿದ್ದ ಈ ಕಾಯಿ ಐತಲ್ರಿ, ಇಲ್ಲಿ ಇಲ್ಲಿ ಇಲ್ಲಿದ್ದ ಈಗ ಇಷ್ಟು ಹಿಂಗೆ ಹಂಚ್ಕೊಂತ ಹಂಚ ಹಾಂ ಹಾಂ ಇಲ್ಲಿ ಇಲ್ಲಿಂದ ಹಾಕಿದ್ರೆ ಇಲ್ಲಿಗೆ ಇಳಿತೈತ್ರಿ.
ಹಾಂ ಹಾಂ ಹಾಂ. ಹಾಂ ಹಾಂ. ಈಗ ಇಲ್ಲಿಂದ ಇಲ್ಲಿ ನಾವು ಹಾಕ್ಯಂತ ಹೋಗ್ಬೇಕು ಈಗ ಇದನ್ನ.
ಈ ಸುತ್ತೂರ್ಲಿ ಹಾಕ್ಬೇಕು ಹಿಂಗೆ.
ಹಾಂ ಹಾಂ. ಸುತ್ತರ್ಲೆ ಹಾಕ್ಬೇಕು.
ಹಾಂ, ಅದು ಆ ಥರದ್ದು ಅದು ಒಂದು ಒಂದು ಸಾರಿ ಹಾಕ್ಬಿಟ್ರೆ ಮತ್ತೆ ನೆಕ್ಸ್ಟ್ ಏನು ಆ ರೋಗ ಬರಲ್ಲ
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಆ ರೋಗ ಏನು ನೆಕ್ಸ್ಟ್ ಬರಲ್ಲ.
ಬರಲ್ಲ.
ಈಗ ಅಲ್ಲೊಂದು ಗಿಡ ಬರ್ತೈತೆ, ಅದು ಯಾವ ಥರಕ್ಕೆ ಬಿದ್ದಿರೋದು? ಅದು ಕೊಳೆ ರೋಗ ಥರ ಬಂದು ಬಿದ್ದಿರೋದು ಅದು?
ಅದು ಹಾಂ, ಅದ ರೀ ಈಗ ಹೇಳಿದ್ವಲ್ಲ ಕೊಳೆ ರೋಗ ಅಂತ ಹೇಳಿದ್ವಲ್ಲ, ಅದಕ್ಕೆ ಆಗುತ್ತೆ.
ಹಾಂ ಹಾಂ ಹಾಂ. ಹಾಂ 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 ಹಾಂ. ಆ ಕೊಳೆ ರೋಗ ಬಂದ್ಬಿಟ್ಟು ಪೂರ್ತಿ ಗಿಡನೇ ಹೋಗ್ಬಿಡುತ್ತಾ ಅದು?
ಹಾಂ, ಗಿಡನ ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ. ಈ ಒಂದು ಎಕರೆಗೆ ಅಷ್ಟು ಜಾಸ್ತಿ ಹಾಕ್ಬೋದಾ ಅಥವಾ?
ಪಪ್ಪಾಯ ರೀ?
ಹಾಂ, ಪಪ್ಪಾಯನ.
ಹಾಂ, ಖಾಲಿ ಪಪ್ಪಾಯ ಇತ್ತಂದ್ರೆ ನಾ ನಾಲ್ಕು ಕಡೆಯಿಂದ ನಾಲ್ಕು ಕಡೆಗೆ ಹಾಕ್ಬೋದು ರೀ.
ಹಾಂ, ನಾಲ್ಕು ಕಡೆಯಿಂದ ಈಗ ಕಡಿಮೆ ಮಾಡ್ಕೊಂಡ್ರೆ ನಾನು ನಾಲ್ಕು ಮೂರು ಹಿಂಗೆ ಮಾಡ್ಕೊಂತೀನಿ ಅಂದರೆ?
ನಾಲ್ಕು ಮೂರು ಬರಲ್ರಿ, ನಾಲ್ಕು ನಾಲ್ಕು ಬರ್ತೈತಿ.
ನಾಲ್ಕು ನಾಲ್ಕು.
ನಾಲ್ಕು.
ಈಗ ನೀವು ಮಾಡಿರೋದು ಇದು ಏಳು ಏಳು.
ಇದು ಏಳು ಏಳು.
ಹಾಂ ಹಾಂ.
ಹಾಂ, ಇದು ಹಿಂಗೆ ಗಿಡದಿಂದ ಗಿಡಕ್ಕೆ ಏಳು, ಸಾಲಿಂದ ಸಾಲಿಗೆ ಹನ್ನೆರಡು.
ಈಗ ಏಳು ಏಳು ಮಾಡೋದಕ್ಕೆ ಎಷ್ಟೇ ಕೂತಿದ್ದಾವೆ ಇಲ್ಲಿ ಗಿಡಗಳು?
ನಾನ್ನೂರ ಎಂಬತ್ತು.
ನಾನ್ನೂರ ಎಂಬತ್ತು.
ಹಾಂ, ನಾಲ್ಕು ನಾಲ್ಕು ಮಾಡಿದ್ರೆ ಒಂದು ಆರ್ನೂರು ಕುಂದ್ರ, ಒಂದು ಆರ್ನೂರ ಐವತ್ತು.
ನಾಲ್ಕು ನಾಲ್ಕು ಮಾಡಿದರೆ ಆರುನೂರಿಂದ ಒಂದು ಆರುನೂರ ಐವತ್ತು ಕುಂದಿರ್ಬೋದಾ?
ಹಾಂ, ಆರ್ನೂರ ಐವತ್ತು ಕುಂದ್ರು.
ಹಾಂ ಹಾಂ. ಓ, ಈಗ ಬಿದ್ದಿರೋದು ಅದು ಕೊಳೆ ರೋಗ ಬಂದು ಬಿದ್ದಿರೋದು ಅದು.
ಹಾಂ, ಇದು ಕೊಳೆ ರೋಗ ಬಂದು ಈ ಹತ್ತು ಎಕರೆದಾಗ ಅಂದ್ರೆ ಒಂದು ಹತ್ತು ಗಿಡ ಇರ್ಬೋದು ರೀ.
ಹಾಂ ಹಾಂ ಹಾಂ. ಲಾಸ್ ಆಗ್ತವೆ.
ಹಾಂ, ಅಷ್ಟೇ.
ಹಾಂ ಹಾಂ ಹಾಂ. ಈಗ ಇದು ಮಾಮೂಲಿ ಈ ಥರ ಹೋಗ್ತಿರ್ತಾವಲ್ಲ, ಒಂದು ಒಂದು ಎರಡು ಮೂರು ಹೋಗ್ತಿರ್ತವೆ ಹಂಗೆ.
ಹಾಂ, ಇದು ಅಲ್ಲಿ. ಹಾಂ, ಇದು ಈ ಹತ್ತು ಎಕರೆ ಪ್ಲಾಟಿಗೆ ಒಂದು ಹತ್ತು ಗಿಡ ಸಿಗ್ಬೋದು ರೀ, ಸಿಗ್ಬೋದು ಅಷ್ಟೇ.
ಹಾಂ ಹಾಂ. ಹತ್ತು ಗಿಡ ಹಿಂಗೆ ಸಿಗ್ಬೋದು ಅಷ್ಟೇ, ಮತ್ತೇನು ಪ್ರಾಬ್ಲಮ್ ಏನಿರಲ್ಲ.
ಪಪ್ ಮತ್ತೇನು ಪ್ರಾಬ್ಲಮ್.
ಹಾಂ ಹಾಂ ಹಾಂ. ಈ ಕಾಯಿ ಇಷ್ಟು ಚೆನ್ನಾಗಿ ಕುಂದ್ರದಕ್ಕೆ ಏನು ಮೇನ್ ಕಾರಣ?
ಇದು ಆಗಿ ಎರಡು ಇದಾವೆ ರೀ.
ಇದರಲ್ಲಿ ಎರಡು ಅಗಿನಾ?
ಹಾಂ, ಒಂದು ಪಂದ್ರ, ಒಂದು ರೆಡ್ ಲೇಡಿ ಅಂತ.
ಹಾಂ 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 ಹಾಂ.
ಇದು ನಮ್ಮದು ಒಂದು ರೆಡ್ ಲೇಡಿ ಅಲ್ಲ, ಇದು ಪಂದ್ರ.
ರೆಡ್ ಲೇಡಿ ಪಂದ್ರ.
ಪ ರೆಡ್ ಲೇಡಿ ಆದ್ರೆ ಅದು ಇಳುವರಿ ಇದಕ್ಕಿಂತ ಚೆನ್ನಾಗಿ ಬರ್ತೈತ್ರಿ.
ಹಾಂ
ಆದ್ರೆ ಅದು ರೋಗ ಭಾಳ ಇರ್ತೈತಿ, ಮತ್ತೆ ಸ್ಪ್ರೈ ಭಾಳ ಮಾಡ್ಬೇಕು, ಖರ್ಚು ಭಾಳ ಮಾಡ್ಬೇಕು.
ಹಾಂ ಹಾಂ.
ಇದು ಸ್ವಲ್ಪ ಖರ್ಚು ಕಡಿಮೆ ಮಾಡಿಸಿ ಅಂದ್ರೆ ಅದೇ ಸೇಮ್ ತಂದು ಕೊಡ್ತೈತಿ.
ಅಂದರೆ ನಮ್ದು ಇದು ಒಂಥರ ಜವಾರಿ ಥರ ಇದು.
ಹಾಂ, ಜವಾರಿ ಥರ.
ಹಾಂ ಹಾಂ
ಈ ಹಂಗಾಗಿ ರೋಗ ಕಡಿಮೆ ರೀ ಇದು ಪಂದ್ರ.
ಹಾಂ ಹಾಂ ಹಾಂ. ಪಂದ್ರ.
ಹಾಂ
ಹ್ಞೂ ಹ್ಞೂ ಹ್ಞೂ. ಅಂದರೆ ಈ ಓವರಾಲ್ ನೀನು ಎಷ್ಟು ಅಮೌಂಟ್ ನೀನು ಇದು ಮಾಡ್ತೀಯ ಅಣ್ಣ ಈಗ ಒಂದು ಹತ್ತು ಎಕರೆಯಿಂದ?
ಹಾಂ, ಈಗ ಇದಕ್ಕೀಗ ಒಂದು ಎಪ್ಪತ್ತೆಂಬತ್ತು ಎಪ್ಪತ್ತು ಸಾವಿರ ಆಗೈತ್ರಿ.
ಹ್ಞೂ
ಈ ಹಣ್ಣು ಕಟಾವು ಬರತ್ಲಿ ಇನ್ನೊಂದು ಹತ್ತು ಸಾವಿರ ಮಾಡ್ಬೋದು ರೀ ಎಕರೆಗೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಇಲ್ಲಿ ನಮ್ಮ ಮೊನ್ನೆ ಎಲ್ಲ ಆ ಕಡೆ ಪ್ಲಾಟ್ನಾಗೆಲ್ಲ ಒಂದು ಎಕರೆಗೆ ಎರಡೂವರೆ ಮೂರು ಲಕ್ಷ ಬಂದೈತೆ. ಮೂರು ಲಕ್ಷ ಹ್ಞೂ ಬಂದು
ಎರಡೂವರೆ ಮೂರು ಲಕ್ಷ ಬಂದತೆ. ಹಾಂ ಹಾಂ ಹಾಂ. ಅಂದರೆ ಒಂದು ಎಕರೆಗೆ ಒಂದು ಎರಡೂವರೆ ಲಕ್ಷ ಅಂದರೂ ಬಂದೇ ಬರುತ್ತೆ.
ಬಂದೇ ಬರ್ತೈತೆ.
ಹಾಂ ಹಾಂ.
ಹಾಂ, ಚೆನ್ನಾಗಿ ಏನು ಚೆನ್ನಾಗಿ.
ಇನ್ನೂ ಸ್ವಲ್ಪ ಚೆನ್ನಾಗಿ ಬಂತಂದ್ರೆ ಒಂದು ಮೂರು ಲಕ್ಷ ಅಂತೂ ಬರುತ್ತೆ.
ಹಾಂ
ಹ್ಞೂ ಹತ್ತು ಮೂರಲೆ ಮೂವತ್ತು, ಒಂದು ಮೂವತ್ತು ಲಕ್ಷ ಲಾಭ ತಗೋಬೋದು ಒಂದು ಹತ್ತು ಎಕರೆಗೆ.
ಹಾಂ ಲ ಹ್ಞೂ ತಗೋಬೋದು. ಹತ್ತು ಹತ್ತು ಎಕರೆಗೆ ಹತ್ತು.
ಹತ್ತು ಎಕರೆ ಒಂದು ಮೂವತ್ತು ಲಕ್ಷ ಲಾಭ ತಗೋಬೋದು, ಎಲ್ಲ ಖರ್ಚೆಲ್ಲ ತೆಗೆದು.
ಹಾಂ, ತಗೋಬೋದು. ಎಲ್ಲ ಎಲ್ಲ ಖರ್ಚು ತೆಗೆದು ಅಷ್ಟು ತಗೋಬೋದು.
ಹಾಂ ಹಾಂ ಹಾಂ. ಇದು ಹೂವು ಯಾವಾಗ ಕುಂದಿರ್ತಣ್ಣ ಇದು?
ಹೂವು ನಾವು ಜೂನ್, ಜುಲೈ, ಆಗಸ್ಟ್ ಅಂದರೆ ಸೆಪ್ಟೆಂಬರ್, ನವಂಬರ್, ಡಿಸೆಂಬರ್ ಇಲ್ಲಿ ಈ ಫ್ಲವರ್ ಕುಂದ್ರ ಸ್ಟೇಜ್ ಇದೆ.
ಹಾಂ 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 ಹಾಂ
ನೆಕ್ಸ್ಟ್ ತಿಂಗಳವರೆಗೆ ಫ್ಲವರ್ ಕುಂದಿರ್ತೈತಿ.
ಹಾಂ ಹಾಂ ಹಾಂ.
ಆಮೇಲೆ ಸೈಜ್ ಎಲ್ಲ
ಸೈಜ್ ಯಾವಾಗಿಂದ ಕುಂದಿರ್ತಣ್ಣ ಇದು?
ಸೈಜು ಫೆಬ್ರವರಿಲಿಂದ.
ಫೆಬ್ರವರಿಯಿಂದ ಸೈಜ್ ಕುಂದಿರುತ್ತೆ.
ಹಾಂ, ಈ ತಿಂಗಳೆಲ್ಲ ನಾವು ಫ್ಲವರ್ ಸೆಟ್ಟಿಂಗ್ ಮಾಡ್ಕೊಂತೀವಿ.
ಹಾಂ ಹಾಂ ಹಾಂ.
ಫೆಬ್ರವರಿ ಮಾರ್ಚ್ಲಿಂದ ಎರಡು ತಿಂಗಳು ಸೈಜ್ ಬರ.
ಹ್ಞೂ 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 ಹ್ಞೂ. ಈ ನೀರು ಎಷ್ಟು ದಿವ್ಸಕ್ಕೊಮ್ಮೆ ಬಿಡ್ತೀರಣ್ಣ ನೀವು?
ನೀರು ಡೈಲಿ.
ಡೈಲಿ ನೀರು ಬಿಡ್ತೀರಾ?
ಹಾಂ, ವಾರದಲ್ಲಿ ಒಂದು ಏಳು ತಾಸು ಕರೆಂಟ್ ಐತ್ರಿ ಇಲ್ಲಿ.
ಹಾಂ ಹಾಂ.
ಏಳು ತಾಸನ್ನು ನೀರು ಹೋಗ್ತೈತಿ.
ಏಳು ತಾಸು ನೀರು ಹೋಗ್ತಿರುತ್ತೆ.
ಹಾಂ, ವಾರದಾಗ ಒಂದಿನ ಯಾವಾಗಾದ್ರೂ ಫುಲ್ ರೆಸ್ಟ್ ಬಿಟ್ಬಿಡ್ತೀವಿ.
ಈಗ ನೀರು ಜಾಸ್ತಿ ಬಿಡೋದ್ರಿಂದ ರೋಗ ಗೀಗ ಏನೋ ಬರಲ್ಲ?
ಏ ಆ ಥರ ಏನಿಲ್ಲ ರೀ ಇದಕ್ಕೆ.
ಈ ಕೊಳೆ ರೋಗ ಬಂದರೆ ಇದು ಬಂದರೆ ನೀರು ನೀರು ಜಾಸ್ತಿ ಆಗಿ ಬಂದಿರುತ್ತಾ ಅಥವಾ?
ಅನ್ ನೀರು ಬಡ್ಡಿಗೆ ಬಿದ್ದರೆ ಹಂಗಾಕೈತ್ರಿ.
ಓಕೆ ಓಕೆ. ಈಗ ಇಲ್ಲಿ ನೀರು ಬೀಳ್ತತಲ್ಲ, ಇದು ಬಡ್ಡ್ಯಾಗ ಬಿದ್ದು ಬಿದ್ದು ಹೋಗಿರುತ್ತೆ ಇದು.
ಹಾಂ, ಬಿದ್ದು ಹಾಂ, ಹಂಗೆ ಆ ಥರ ಬಡ್ಡಿಗೆ ಬಿದ್ದು ಬಿದ್ದು.
ಹಾಂ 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 ಹಾಂ. ಬಡ್ಡ್ಯಾಗ ಬಿಟ್ಬಿಟ್ರೆ ಹೋಗ್ಬಿಡುತ್ತದೆಲ್ಲ.
ಹಾಂ, ಬಡ್ಡಿಗೆ ನಾವು ಗಿಡ ಹಚ್ಚಿ ಒಂದು ಎರಡು ತಿಂಗಳಿಗೆ ಅದನ್ನು ಬಡ್ಡಿ ತಪ್ಪಿಸ್ಬೇಕು ರೀ.
ಹಾಂ ಹಾಂ ಹಾಂ
ಇಲ್ಲ ಬಡ್ಡಿಗೆ ನೀರು ಬಿತ್ತಂದ್ರೆ ಕೊಳಿ ರೋಗ ಬರ್ತೈತೆ.
ಹಾಂ ಹಾಂ ಹಾಂ.
ಈಗ ಇಲ್ಲಿ ಈಗ ಏನಾರ ಇದಕ್ಕೆ ಮಾಡ್ ಮಾಡಿಬಿಟ್ರೆ ಇದು ಹೋಗ್ಬಿಡುತ್ತಾ ಇದು?
ಹಾ, ಬಡ್ಡಿಗೆ ಏನಾರ ಅಲ್ಲಿ ಹಾ ಇಲ್ಲಿ ಬೀಳೋ ನೀರು ಅಲ್ಲಿ ಏನಾರ ಬಿದ್ರೆ ಅದು ಗಿಡನೇ ಹೋಗ್ಬಿಡುತ್ತೆ.
ಈ ಬಡ್ಡಿಗೆ ಏನಾದರೂ ಈಗ ಹಾಂ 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 ಓಕೆ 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 ಅದು ಎಷ್ಟು ಅಡಿ ದೂರ ಇರ್ಬೇಕಂತ ಏನಾರ ಐತಾ?
ಎರಡು ಅಡಿ, ಹಾ ಒಂದೂವರೆ ಎರಡು ಅಡಿ, ಹಾ ಈ ಬ ದೂರ ಇದ್ರೆ ಆಕೈತ್ರಿ.
ಎರಡು ಅಡಿ ದೂರ ಇರಬೇಕು ಈ ಬಡ್ಡೆಯಿಂದ ಇಲ್ಲಿಗೆ ಒಂದು ಎರಡು ಅಡಿ ದೂರ ಇರ್ಬೇಕಾ ಇದು? ಹಾಂ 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 ಹಾಂ
ಬೇರೆಲ್ಲ ದೊಡ್ಡವು ಇರ್ತಾವ್ರಿ, ಹಂಗಾಗಿ ಒಂದ್ ಎರಡು ಅಡಿ ಮೇಲಿದ್ರೆ.
ಹಾಂ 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 ಎರಡು ಅಡಿ ಮೇಲೆ ಇದ್ರೆ ಪ್ರಾಬ್ಲಮ್ ಏನಿಲ್ಲ.
ಹಾ ಹಂಗಾಗಿ ನಾಲ್ಕು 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 ಮಾಡಿದ್ರೆ ಒಳ್ಳೆ ಚೆನ್ನಾಗಿ, ಎರಡು ಎರಡು ಇಂಚ್ ಎರಡು ಎರಡು ಅಡಿ ಗ್ಯಾಪ್ ಸಿಗ್ತೈತಿಲ್ಲ.
ಹ್ಞೂ ಹ್ಞೂ ನಾಲ್ಕು ನಾಲ್ಕು ಮಾಡಿದ್ರೆ ಬೆಟರು. ಹಾಂ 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 ಹ್ಞೂ ಈ ಸಬ್ಸಿಡಿ ಅಂದರೆ ಯಾವ ಥರ ಸಿಗುತ್ತೆ ಅಣ್ಣ ಇದ್ರಾಗೆ?
ಯಾವ್ದು ಇದು ಡ್ರಿಪ್ಪಿಂದ ಡ್ರಿಪ್ಪಿಂದ ಇವು ನಾವು ಕೂಲಿ ಕಾರ್ಮಿಕರ ಬುಕ್ಕ ಹಾಕ್ಬೇಕು.
ಹಾಂ ಹಾಂ ಹಾಂ
ಇಷ್ಟು ಆಳಿಂದ ಅಂತ ಅಂದು ಹಾಕಿದ್ರೆ ಅವರು ನಾವೆಲ್ಲ ಇಲ್ಲೆಲ್ಲ ಹಂಗ ಮಾಡ್ತಾರೆ, ಸಬ್ಸಿಡಿ ಅವ್ರ ಕಡೆಗೆ ಕೊಟ್ಟು ಬಿಡ್ತಾರೆ.
ಹ್ಞೂ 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 ಹ್ಞೂ
ಎಕ್ರೆಗೆ ಒಂದು ಇಪ್ಪತ್ತು ಸಾವಿರ ಕೊಟ್ರೆ ಅವರ ಸಬ್ಸಿಡಿ ತಕ್ಕಂಗೆ ನಮಗೆ ಡ್ರಿಪ್ ಮಾಡಿ ಕೊಟ್ಟು ಹೋಗ್ತಾರೆ. ಅವರೇ ಎಲ್ಲ ಬ ಗುಂಡಿ ಹಾಕಿ ನೀರು ಬೀಳ ಮಾಡಿ ಕೊಟ್ಟು ಹೋಗ್ತಾರೆ.
ಹ್ಞೂ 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 ಅಂದರೆ ಓವರಾಲ್ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರ್ಬೋದು.
ಹಾಂ,
ಹಾಂ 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 ಹ್ಞೂ
ಎಕರೆಗೆ ಜಾಸ್ತಿ ಹೊಲ ಇತ್ತಂದ್ರೆ ಒಂದು ಎಕರೆಗೆ ಒಂದು ಸಾವಿರ ಕಡಿಮೆ ತಗೊಂತಾರೆ. ಈ ಹತ್ತು ಎಕರೆ ಐತಲ್ಲ, ಇದು ನಾವು ಒಂದು ಇಪ್ಪತ್ತು ಸಾವಿರ ಕೊಟ್ಟಿವಿ, ಸಬ್ ಹದಿನೆಂಟು ಸಾವಿರ ಕೊಟ್ಟಿವಿ, ಸಬ್ಸಿಡಿ ಅವರೇ ತಗೊಂಡಾರ.
ಹ್ಞೂ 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 ಹದಿನೆಂಟು ಸಾವಿರ ಕೊಟ್ಟಿರಿ. ಹಾಂ ಹಾಂ ಹಾಂ
ಇನ್ನು ಒಂದು ಎಕರೆ ಎರಡು ಎಕರೆ ಇದ್ರೆ ಇಪ್ಪತ್ತು ಸಾವಿರ ಮಾಡ್ತಾರೆ, ಒಂದು ಸಾವಿರ ಹೆಚ್ಚು ಕಡಿಮೆ ತಗ ಅಷ್ಟು.
ಇಪ್ಪತ್ತು ಸಾವಿರ. ಹಾಂ, ಒಂದು ಸಾವಿರ ಹೆಚ್ಚು ಕಡಿಮೆ ಬರ್ತಿರುತ್ತೆ.
ಹಾಂ
ಹಾಂ ಹಾಂ ಹಾಂ ಹ್ಞೂ ಮುಂದೆ ಹೋಗೋಣ ಅಣ್ಣ ಹಂಗೆ.
ಹಾಂ
ಇದರಲ್ಲಿ ಹೂ ತೆಗಿಯೋದು ಆ ಥರ ಏನೂ ಇರಲ್ಲ ಅಣ್ಣ?
ಇದರಲ್ಲಿ ಹೂ ತೆಗೆಯೋದು ಏನಿಲ್ಲ.
ಹೂ ತೆಗಿಯೋದು ಗೀಗೋದು ಏನಾರ, ಯಾಕಂದ್ರೆ ಈ ದಾಳಿಂಬ್ರೆಗೆ ಕಟ್ ಮಾಡ್ತೀರಲ್ಲ.
ಏ ಏ ಏ ಇಲ್ಲ ಇಲ್ಲ, ಇದು ಒಂದು ಮೂರು ತಿಂಗಳಾದಾಗ ಒಂದು ಸಾರಿ ಅಷ್ಟೆ.
ಹಾಂ ಹಾಂ
ಇಲ್ಲಿ ತೋರಿಸ್ತೀನಿ ಬರ್ರಿ.
ಇದೇನಣ್ಣ ಇದು ವೈಟ್ ಏನೋ ಬಂದತ್ತ ಇದು?
ಅದು ಇದು ಮಿಲಿ ಬಗ್ಗ ಅಂತ ಅಂತಂದು.
ಮಿಲಿ ಬಗ್ ಅಂತನಾ ಇದು?
ಹಾಂ, ಮಿಲಿ ಬಗ್ಗ ಹಾಂ,
ಹಾಂ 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 ಇದೇನು ಕಾಯಿ ಹೋಗ್ಬಿಡುತ್ತಾ ಅಥವಾ ಏನಾಗುತ್ತೆ?
ಇಲ್ಲ ಇಲ್ಲ, ಅದಕ್ಕೆ ಏನಾಗಲ್ಲ, ಸ್ವಲ್ಪ ಇದು ಶೈನಿಂಗ್ ಸ್ವಲ್ಪ ಕಡಿಮೆ ಆಕೈತಿ, ಕಡಿಮೆ ಆಕೈತಿ.
ಹಾಂ ಹಾಂ ಶೈನಿಂಗ್ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಂ ಹಾಂ
ಅದಕ್ಕೆ ಇವತ್ತು ಸ್ಪ್ರೈ ಮಾಡ್ಬೇಕು, ನಾಳೆ ಮಾಡ್ತೀವಿ.
ಹಾಂ ಹಾಂ ಈ ಸ್ಪ್ರೇ ಎಷ್ಟು ದಿವ್ಸಕ್ಕೊಮ್ಮೆ ಮಾಡ್ತೀರಣ್ಣ?
ಈಗ ಅವಾಗ ಈ ವಾರಕ್ಕೆ ಒಂದು ಸಾರಿ, ವಾರಕ್ಕೆ ಒಂದು ಸಾರಿ, ಹದಿನೈದು ದಿವ್ಸಕ್ಕೆ ಒಂದು ಸಾರಿ.
ವಾರಕ್ಕೊಂದು. ಏನು ಸ್ಪ್ರೇ ಮಾಡ್ತೀರಣ್ಣ?
ಅದು ಎಕ್ಸಸ್ಸು ಬೋರನ್ನು ಪೆನಪಿಕ್ಸ್, ಹಾಂ ಪ್ಲಾಂಟಾಕ್ ಪ್ಲಸ್.
ಎಕ್ಸೆಸ್ಸು ಬೋರಾನು ಅದನ್ನೆಲ್ಲ ಮಾಡ್ತೀರ. ವಾರಕ್ಕೊಮ್ಮೆ ಮಾಡಲೇಬೇಕು.
ಹಾಂ, ವಾರಕ್ಕೊಂದು ಸಾರಿ, ಹತ್ತು ದಿವ್ಸಕ್ಕೆ ಒಂದು ಸಾರಿ ಅಂತೂ ಮಾಡಲೇಬೇಕು.
ಹಾಂ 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 ಹತ್ತು ದಿವ್ಸಕ್ಕೊಮ್ಮೆ ಮಾಡಲೇಬೇಕು.
ಹಾಂ
ಹಾಂ ಹಾಂ ಹಾಂ ಹಾಂ ಇಲ್ಲಾಂದ್ರೆ ಪೂರ್ತಿ ಹೊಲ ಹಾಳಾಗೋಗ್ಬಿಡುತ್ತಾ ಇದು?
ಹಾಂ ಹಾಂ
ಹಾಂ ಹಾಂ
ಒಂದು ಸಾರಿ ಅಷ್ಟೇ ಇಲ್ಲಿ ಇರ್ತೈತಲ್ರಿ.
ಹಾಂ ಹಾಂ ಹಾಂ
ಸ ಅಂದ್ರೆ ಏನು ಫ್ಲವರ್ ಏನು ಇಲ್ಲ ಅಂದ ಮಾತ್ರ ಈ ಥರ ಒಂದು ದೊಡ್ಡ ಎಲೆ ಇರ್ತೈತಲ್ಲ, ಇಂಥಲ್ಲಿ ಇನ್ನೊಂದು ಸಣ್ಣದು ಬರ್ತಿರ್ತೈತ್ರಿ.
ಹಾಂ ಹಾಂ ಹಾಂ
ಆ ಅಂಥದ್ದಷ್ಟ ಮುಗುಳು ತೆಗಿತೀವಿ.
ಹಾಂ ಹಾಂ ಹಾಂ
ಅದು ಮೂರು ತಿಂಗಳದ ಮಾತ್ರ.
ಓಕೆ ಓಕೆ. ಹಾಂ, ಈಗ ಇಲ್ಲಿ ಇಲ್ಲಿದ್ದಾಗ ಇಲ್ಲಿ ಏನೋ ಒಂದು ಬರ್ತಿರುತ್ತಂದರೆ ತೆಗೆದು ಬಿಡ್ತೀರ.
ಹಾಂ, ಇಲ್ಲಿ ಇಲ್ಲಿ ಇಂಥದ್ದೇ ಸಣ್ಣದು ಇನ್ನೊಂದು ಎಲೆ ಬರ್ತಿರ್ತೈತೆ, ಅದನ್ನ ಅವ ಮಾತ್ರ ತೆಗಿತೀವಿ.
ಹಾಂ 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 ಅವಾಗ ಮಾತ್ರ ತೆಗೆದು ಬಿಡ್ತೀರಾ ಸ್ಟಾರ್ಟಿಂಗ್ ಅಷ್ಟೇ?
ಹಾಂ, ಒಂದೇ ಸಾರಿ ಅದು. ಹಾಂ, ಒಂದೇ
ಸ್ಟಾರ್ಟಿಂಗ್ ಅಂದರೆ ಒಂದು ಎಷ್ಟು, ಎರಡು ಅಥವಾ ಮೂರು ತಿಂಗಳಲ್ಲಿ ತೆಗೆದು ಬಿಡ್ತೀರಾ?
ಮೂರು ತಿಂಗ್ಳು ಮೂರು ತಿಂಗಳು ಇದ್ದ, ಹಾಂ ಮೂರು ತಿಂಗಳ ಗಿಡ ಇದ್ದ ತೆಗೆದು ಬಿಡ್ತೀವಿ.
ಹಾಂ ಹಾಂ
ಇಲ್ಲಿ ಇಲ್ಲಿ ತೋರಿಸ್ತೀನಿ ಬರ್ರಿ.
ಹಾಂ ಈಗ ಅದನ್ನು ತೆಗೆಯೋದ್ರಿಂದ ಏನಾಗುತ್ತೆ? ಹಾಂ, ಓಕೆ, ಇಲ್ಲಿದೆಯಲ್ಲ ಅಣ್ಣ ಇದು.
ಅದೇ ಹಾಂ, ಇಲ್ಲಿ ಇಲ್ಲಿದೆ ಅಲ್ಲ, ಆಗ ಈ ಈ ಥರದ್ದು ಇದು ಇದು ಈ ಥರದ್ದು ಇಲ್ಲಿವರೆಗೆ ಈ ಗಿಡ ಈ ಲೆಕ್ಕಕ್ಕೆ ಇರ್ತೈತೆ ಮೂರು ತಿಂಗಳಿಗೆ.
ಹಾಂ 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 ಓಕೆ, ಇವನ್ನೆಲ್ಲ ತೆಗೆದು ಬಿಡ್ತೀರಾ?
ಅದ್ರಾಗ ಇಲ್ಲಿ ಬಡ್ಡೆಗಿರೋದು ಈ ಥರದ್ದು ಅಷ್ಟೇ ತೆಗ್ದು ಹಾಂ, ಇಂಥದ್ದು ಅಷ್ಟೇ ತೆಗೆದ್ಬಿಡು.
ಹಾಂ, ಇನ್ನು ತೆಗೆಯೋದ್ರಿಂದ ಏನು ಬೆನಿಫಿಟ್ ಅಣ್ಣ ನಮಗೆ?
ಅಲ್ಲಿ ಫ್ಲೇವರ್ ಬರ್ತೈತೆ, ಅಲ್ಲಿ ಅಲ್ಲಿ ಬಡ್ಡೆಗೆ ಫ್ಲೇವರ್
ಫ್ಲವರ್ ಬರುತ್ತೆ ಅಲ್ಲಿ. ಹಾಂ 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 ಈಗ ಓಕೆ, ಈಗ ದಾಳಿಂಬ್ರೆ ಗಿಡದಾಗ ತೆಗಿತಿರ್ತಾರಲ್ಲ ಆ ಥರ ಸ್ಟಾರ್ಟಿಂಗಲ್ಲಿ ಒಂದು ಸಲ ತೆಗೆದು ಬಿಡ್ತೀರಾ?
ಆ ಥರ ಒಂದು ಸಾರಿ ತೆಗೆದ್ರೆ
ಹಾಂ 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 ಅಕಸ್ಮಾತ್ ಅದು ಇದ್ದರೆ ಏನಾಗುತ್ತೆ ಅದು?
ಅದಿದ್ರೆ ಸ್ವಲ್ಪ ಫ್ಲೇವರ್ ಕಡಿಮೆ.
ಓಕೆ, ಈಗ ಇಲ್ಲಿ ಇಲ್ಲಿ ಇದೆಯಲ್ಲ ಇದು ಫ್ಲವರ್ ಹೋಗ್ಬಿಡುತ್ತಾ ಇದು?
ಹಾಂ ಹಾಂ,
ಹಾಂ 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 ಈಗ ಇದನ್ನು ತೆಗಿಬೋದಾ ಇದನ್ನು?
ಯಾವ್ದು?
ಇದು ತೆಗಿಬೋದಲ್ಲ ಇದನ್ನು?
ಹಾಂ, ಅದನ್ನ ತೆಗಿಬೋದು. ಹಾಂ
ಓಕೆ, ಇದನ್ನು ತೆಗೆದ್ರೆ ನಮಗೆ ಇಲ್ಲಿ ಹೂ ಕುಂದ್ರುತ್ತೆ.
ಹಾಂ,
ಹ್ಞೂ ಹ್ಞೂ ಇದೇನು ಹೂ ಕುಂದ್ರಲ್ಲ ಅಣ್ಣ ಇದು?
ಇದು ಗಂಡ ಬೀಜ ಅಂತ ಇದು ಕ್ರಾಸಿಂಗಿಗೆ ಒಂದೊಂದು ಇರ್ತೈತ್ರಿ.
ಇದು ಗಂಡು ಬೀಜನ ಇದು? ಹಾಂ ಹಾಂ ಇದು ಒಂದೊಂದು ಇರುತ್ತೆ ಇದು.
ಹಾಂ, ಹೆಣ್ಣು ಇದು ಇದು ಇದ್ರೆ ಇದು ಒಂದು ಸ್ವಲ್ಪ ಚೆನ್ನಾಗಿ ಸೆಟ್ಟಿಂಗ್. ಹಾಂ, ಕ್ರಾಸಿಂಗ್ ಬೇಕಲ್ಲ.
ಓಕೆ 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 ಇದು ಇರಲೇಬೇಕಾ ಇದು?
ಹಾಂ, ಇರಲೇಬೇಕು. ಹಾಂ, ಇರಲೇಬೇಕು ರೀ.
ಒಂದು ತೋಟದಾಗ ಇದು ಇರಲೇಬೇಕಾ ಇದು?
ಈ ನಮ್ಮ ತೋಟದಾಗ ಅಂದ್ರೆ ಒಂದು ಐವತ್ತು ಅಗಿ ಇಂಥದ್ದು ಐತ್ರಿ
ಹಾಂ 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 ಅಂದರೆ ಇದು ಗ- ಗಂಡು ಇದು ಇದು.
ಕ್ರಾಸಿಂಗಿಗೆ.
ಹಾಂ ಹಾಂ ಇದರಲ್ಲಿ ಕ್ರಾಸಿಂಗ್ ಮಾಡಿಸ್ತಾರಾ?
ಕ್ರಾಸಿಂಗ್ ಮಾಡಿ. ಹಾಂ, ಹ್ಞೂ ರೀ.
ಹಾಂ ಹಾಂ
ಅಂದ್ರೆ ನಾ ಅದೇನು ಮಾಡ್ದಲ್ಲ, ಆದ್ರೆ ಇರ್ಬೇಕಂತ ಒಂದೊಂದು ಕೊಟ್ಟಿರ್ತಾರೆ.
ಹಾಂ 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 ಒಂದು ಎಕರೆಗೆ ಒಂದು ಐದಾರು ಬಂದೇ ಬರ್ತಾವ?
ಹಾಂ, ಬಂದೇ ಬರ್ತಾವೆ, ಆ ಅಗಿಯಲ್ಲೇ ಬರ್ತಾವೆ ರೀ.
ಹಾಂ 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 ಈ ಚೆನ್ನಾಗಿ ಕಾಯಿ ಕುಂದ್ರಬೇಕಂದ್ರೆ ನಾವು ಸರ್ಕಾರಿ ಗೊಬ್ಬರ ಕೊಡಲೇಬೇಕು.
ಹಾಂ, ಸರ್ಕಾರಿ ಗೊಬ್ಬರ ಇದು ಕಂಪಲ್ಸರಿ ಬೇಕು.
ಹಾಂ ಹಾಂ ಹಾಂ
ನಾವು ಸ್ವಲ್ಪ ಏನೋ ಒಂದು ತಿಂಗಳು ಲೇಟ್ ಆದರೂ ನಡಿತೈತೆ ರೀ ಸರ್. ಇದು ತಿಪ್ಪಿ ಗೊಬ್ಬರ.
ಹ್ಞೂ ಹ್ಞೂ
ಸರ್ಕಾರಿ ಗೊಬ್ಬರ ಮಾತ್ರ ತಿಂಗ್ಳಿಗೆ ಒಂದ್ಸಲ ಹಾಕ್ಲೇಬೇಕು ರೀ. ನಲ್ವತ್ತು ಮೂವತ್ತು ದಿವಸ ಬಿಟ್ಟು ಒಂದು ಹತ್ತು ದಿವಸ ವೇ ಲೇಟ್ ಮಾಡಿ ಹಾಕಿವಿ ಅಂದ್ರೆ ವೈಟ್ ಬರ್ತೈತೆ ರೀ.
ಹ್ಞೂ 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 ಇಲ್ಲ ವೈಟ್ ಬಂದ್ಬಿಡ್ತೈತೆಲ್ಲ.
ಹಾಂ, ವೈಟ್ ಬಂದು ಬಿಡ್ತೈತೆ.
ಹಾಂ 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 ಹ್ಞೂ
ಈ ಥರ ಕಪ್ಪಿದ್ರೆ
ಈ ಥರ ಗಾಢ ಗಾಢ ಬಣ್ಣ ಇರ್ಬೇಕು ಇದೆಲ್ಲ.
ಬ ಇದು ಈ ಈ ಕಲರ್ ಇದ್ರೆ ನೋಡ್ರಿ, ಅದು ಕಾಯಿ ಈ ಕಲರ್ ಇರೋದು ಕಾಯಿ ಅದು ಎಷ್ಟು ಚೆನ್ನಾಗೈತೆ ರೀ.
ಹ್ಞೂ ಹ್ಞೂ ಹಾಂ, ಒಂದು ಎಕರೆ ನಾನು ಎಷ್ಟು ಒಂದು ಗಿಡದಿಂದ ನಾನು ಎಷ್ಟು ಇದನ್ನ ಮಾಡ್ಬೋದಣ್ಣ?
ಹಾಂ,
ಗಿಡ ಇವು ಬರ್ತವೆ, ಕಾಯಿಗಳು ಬರ್ತವೆ.
ಕಾಯಿ ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದು ಕ್ವಿಂಟಲ್ ಒಂದೂವರೆ ಕ್ವಿಂಟಲ್ವರೆಗೆ ಬರ್ತೈತೆ ರೀ. ಹಾಂ, ಒಂದು ಕಟಿಂಗ್.
ಒಂದೂವರೆ ಕ್ವಿಂಟಲ್ ಒಂದು ಒಂದು ಗಿಡದಿಂದ ಒಂದು ಗಿಡದಿಂದ ಒಂದೂವರೆ ಕ್ವಿಂಟಲ್ ಬರುತ್ತಾ?
ಹಾಂ, ಒಂದೂವರೆ. ಹಾಂ, ಒಂದು ಗಿಡದ ಮೂರು ಕ್ವಿಂಟಲ್. ಹಾಂ, ಒಂದೂವರೆ ಕ್ವಿಂಟಲ್ ಬರ್ತೈತೆ ರೀ.
ಹಾಂ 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 ಹಾಂ
ಅದ್ರಾಗ ನಾವು ಒಂದು ನಾಲ್ಕು ಐದು ಸಾರಿ ಕಟಿಂಗ್ ಮಾಡ್ತೀವಿ ಅಂದ್ರೆ ಒಂದು ಒಂದು ಸಲ ಕಟಿಂಗಿಗೆ ಒಂದು ಇಪ್ಪತ್ತು ಕೆ ಜಿ, ಹದಿನೈದು ಇಪ್ಪತ್ತು ಕೆ ಜಿ ಮೇಲೆ ಮಾಡ್ಬೋದು ರೀ.
ಹ್ಞೂ ಹ್ಞೂ
ಹದಿನೈದು ಕೆ ಜಿ ಮೇಲೆ ಮಾಡ್ಬೋದು, ಅಷ್ಟು ಬರ್ತೈತೆ ರೀ ಒಂದು ಒಂದು ಕಟಿಂಗಿಗೆ ಬರುತ್ತೆ.
ಹಾಂ ಹಾಂ ಹ್ಞೂ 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 ಒಂದು ಕಟ್ಟಿಂಗಿಗೆ ಅಷ್ಟು ಬಂದೇ ಬರುತ್ತೆ.
ಹ್ಞೂ ರೀ.
ಹ್ಞೂ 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 ಇವು ಟ್ರೇಗಳು ಅಣ್ಣ ಇವು?
ಹಾಂ, ಇವೇ ಟ್ರೈ ಈ ಟ್ರೈನ್ಯಾಗ ಆಗಿ ಬರ್ತದೆ.
ಹಾಂ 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 ಹ್ಞೂ ಇದೇ ಟ್ರೇದಲ್ಲಿ ನೀವೆಲ್ಲ ತೊಗೊಂಬರ್ತೀರ?
ಹಾಂ, ಅವರೇ ತಗೊಂಬಂದು ಕೊಡ್ತಾರೆ.
ಹ್ಞೂ ಹ್ಞೂ ಅವರೇ ತಗೊಂಬಂದು ಕೊಟ್ಬಿಡ್ತಾರೆ, ನೀವೇನು ಕೊಡೋದೇನು ಬೇಕಿಲ್ಲ, ನೀವು ಅಲ್ಲಿ ಹೋಗಿ ತೊಗೊಂಬರೋದೇನು ಬೇಕಿಲ್ಲ.
ಅವರೇ ಸೀದಾ ಅವ್ರು ನಾವೇನು ಹೋಗಿ ತರಂಗಿಲ್ಲ. ತ ಇಲ್ಲ, ಸೀದಾ ಬಂದು ಅವರೇ ಇಲ್ಲಿ ನಾವು ಇಳ್ಸ್ಕೊಂಡ್ರೆ ಅಷ್ಟೇ ಆತು ರೀ, ಅವರೇ ಕೊಡ್ತಾರೆ.
ಹಾಂ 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 ಮಾರ್ಕೆಟಿಂಗ್ ಯಾವ ಥರ ಇರುತ್ತಣ್ಣ? ಕೊನೆಗೆ ಎಲ್ಲ ಹಣ್ಣೆಲ್ಲ ಬಂತು, ಎಲ್ಲ ಓಕೆ ಬಂತು ಅಂದಮೇಲೆ.
ಮಾರ್ಕೆಟಿಂಗಿಗೆ ಅವರೇ ಬರ್ತಾರೆ ಇಲ್ಲಿ ನಮ್ಮ ಪಕ್ಕದಾಗ, ಅವರೇ ಬಂದು ಅವರೇ ಕಿತ್ಕೊಂಡು ಅವರೇ.
ಹಾಂ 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 ಈಗ ಹಣ್ಣು ಬಂದದಂತ ನೀವು ಯಾ ಈಗ ರೆಡ್ ಬರುತ್ತಾ ಅಥವಾ ಯಾವ ಥರ ಬರುತ್ತಣ್ಣ ಇದು?
ಅದು ಒಂದು ಪಟ್ಟಿ ಥರ ಬರ್ತೈತೆ ರೀ ಇದು.
ಇದರಲ್ಲಿ ಪಟ್ಟಿ ಬರುತ್ತೆ.
ಹಾಂ, ಡೆಲ್ಲಿ ಕಟಿಂಗ್ ಅಂತಂದು ಹೇಳ್ತಾರೆ ಅದಕ್ಕೆ.
ಹಾಂ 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 ಹಾಂ
ಪಟ್ಟಿ ಬರ್ತೈತೆ ರೀ. ಆ ಪಟ್ಟಿ ನೋಡ್ಕೊಂಡು ಬಂದಿರೋದು ಮಾತ್ರ ಕೀಳ್ತಾರೆ.
ಹಾಂ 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 ಅಂದರೆ ಎಷ್ಟು ಟೈಮ್ ಕೀಳ್ತಾರೆ?
ಭಾಳ ಒಂದು ಎರಡು ತಿಂಗಳು ಕೀಳ್ಬೋದು ರೀ.
ಎರಡು ತಿಂಗಳು ಕಂಟಿನ್ಯೂ ಕೀಳ್ಬೋದು.
ಎರಡು ತಿಂಗಳು ವಾರದಾಗ ಒಂದು ಸಾರಿ ಕೀಳ್ಬೋದು ರೀ.
ಹಾಂ ಹಾಂ ಹಾಂ. ಈ ಟ್ರಾನ್ಸ್ಪೋರ್ಟೇಷನ್ ಇದ್ರದ್ದೆಲ್ಲ ಹೋಗಿ ಬರೋ ಖರ್ಚು ಗಿರ್ಚು ಏನೆಲ್ಲ ಏನಿರಲ್ಲ, ಟ್ರಾನ್ಸ್ಪೋರ್ಟ್ದು ಏನಿರಲ್ಲ.
ಅದು ಅದು ಏನು ನಮ್ದು ಇರಲ್ಲ ರೀ, ಅವರೇ ಬರ್ತಾರೆ, ಅವರೇ ಕಿತ್ಕೊಂತಾರೆ, ಅವರೇ ಹೋಗ್ತಾರೆ.
ಹಾಂ, ಟ್ರಾನ್ಸ್ಪೋರ್ಟ್ ನೀವೇನು ಕೊಡೋಂಗಿಲ್ಲ.
ನಮ್ದು ಏ ನಾವು ಏನು ಕೊಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಊಟ ಒಂದು ಕೊಟ್ರೆ ಆತು.
ಊಟ ಒಂದು ಕೊಡಲೇಬೇಕು.
ಹಾಂ, ಅವ್ರು ಲೇಬರ್ ಬಂದಿರ್ತಾರಲ್ಲ, ಅವ್ರಿಗೆ ಊಟ ಒಂದು ಕೊಟ್ರೆ ಆತು.
ಹ್ಞೂ. ಹಾಂ ಹಾಂ.
ಇನ್ನು ಉಳ್ಕಿದ್ದೆಲ್ಲ ಅವ್ರ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಸ್ಟಾರ್ಟಿಂಗಿಗೆ ಯಾರು ಈ ಕೃಷಿಗೆ, ಈ ಪಪ್ಪಾಯ ಕೃಷಿ ಬರ್ಬೇಕಂದ್ರೆ ಲಾಭನ ನಷ್ಟನ ಇದು?
ಹಾಂ, ಲಾಭ ಐತ್ರಿ, ಲಾಭ ಐತಿ.
ಲಾಭ ಐತೆ ಇದು. ಹಾಂ ಹಾಂ ಹಾಂ. ಅಕಸ್ಮಾತ್ ಲಾಭ ಇಲ್ಲ ಅಂದ್ರೂ ಖರ್ಚಿಗಂತೂ ಖರ್ಚಿಗೆ ಆಗೋಗಿರುತ್ತೆ.
ಅದು ಅದೇ ಹೇಳಿದ್ದೀನಲ್ರಿ, ನಾವು ಎಂತ ಆಗಿಲ್ಲ ಅಂದ್ರೆ ನಾವು ಒಂದು ತಿಂಗ್ಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಉಳ್ಸೋ ಲೆಕ್ಕಕ್ಕೆ ಬ ಬರ್ತೈತಿ.
ಹಾಂ. ಹ್ಞೂ ಹ್ಞೂ. ಒಬ್ಬ ಲೇಬರ್ ಖರ್ಚಂದ್ರೆ ನಾವು ತಗೊಳ್ಳೇಬೋದು.
ಲಾಸ್ ಮಾಡೇನು ಹಾಂ ನಾವು ನಾವೇನು ಮಾಡಿರ್ತೀವಿ ಅದನ್ನು ಅಷ್ಟು ಲಾಭ ಅಂತೂ ಬಂದೇ ಬರ್ತೈತಿ.
ಹ್ಞೂ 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 ಹ್ಞೂ. ಅಂದ್ರೆ ಲಾಸು ಗೀಸು ಅನ್ನೋದು ಏನಿಲ್ಲ ಇಲ್ಲ.
ಲಾಸ್ ಅಂತ ಏನಾಗಲ್ಲ.
ಹ್ಞೂ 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 ಹ್ಞೂ. ಅಣ್ಣ, ಇದು ದಿಬ್ಬ ಮಾಡ್ರಲ್ಲ, ಇದು ಏನಕ್ಕೆ ಇದು?
ಅದು ನೀರು ನಿಲ್ಬಾರ್ದು ಅಂತ ಆ ಥರ ಮಾಡ್ತೀವ್ರಿ. ನೀರು ನಿಂತ್ರೆ ಅವಾಗಲೇ ಹೇಳಿದ್ವಲ್ಲ ಕೊಳಿ ರೋಗ ಬರ್ತೈತೆ ಅಂತಂದು, ಅದಕ್ಕೆ ಈ ಥರ ಬೆಡ್ ಹೊಡಿಸಿ ಸ್ವಲ್ಪ ದಪ್ಪ ಒಡ್ಡು ಮಾಡಿ
ಹಾಂ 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 ಹಾಂ. ಕೊಳೆ ರೋಗ ಬಂದ್ಬಿಡುತ್ತಂತನಾ? ಹಾಂ. ಎಷ್ಟು ಅಡಲ ಮಾಡ್ತಾನೆ ಅಣ್ಣ ಇನ್ನು?
ಒಂದೂವರೆ ಎರಡು ಅಡಿ ಅಗಲ ಮಾಡಿ, ಹಾಂ ಒಂದೂವರೆ ಅಡಿ ಅಗಲ ಹೈಟ್ ಮಾಡ್ಕೊಂಡು ಹೈಟ್ ಹಾಂ ಒಂದೂವರೆ ಎರಡು ಅಡಿ ಹೈಟ್, ಒಂದೆರಡು ಅಡಿ ಅಗಲ.
ಎರಡು ಅಡಿ ಆಗಲ್ಲ. ಹಾಂ ಹಾಂ. ಒಂದೂವರೆ ಅಡಿ ಹೈಟ್ ಮಾಡ್ತೀರಾ? ಹಾಂ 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 ಹಾಂ
ಆ ಬೆಡ್ ಮೇಲೆ ಕುಂತ್ರೆ ಏನು ಅಷ್ಟು ಇದಾಗಲ್ಲ.
ಹಾಂ ಹಾಂ. ಪ್ಲಾಸ್ಟಿಕ್ ಗಿಸ್ಟಿಕ್ ಏನೂ ಹಚ್ಚಲ್ಲ?
ಪ್ಲಾಸ್ಟಿಕ್ ಹಾಕ್ಬೋದ್ರಿ, ನಾವು ಹಾಕಿಲ್ರಿ, ಯಾಕಂದ್ರೆ ಈಗ ಮಳೆಗಾಲ ಇಲ್ಲಲ್ಲ, ಹಂಗಾಗಿ ಹುಲ್ಲೇನು ಅಷ್ಟು ಬರಲ್ಲ ಅಂತಂದು ಏನು ಅಷ್ಟು ಹಾಕಲ್ಲ.
ಹಾಂ, ಹಾಕಿಲ್ಲ. ಹಾಂ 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 ಹಾಂ. ಎರಡು ಅಡಿ ಆಗಲ್ಲ, ಒಂದು ಅಡಿ ಎತ್ತರ, ಒಂದೂವರೆ ಅಡಿ ಎತ್ತರ.
ಒಂದು ಒಂದೂವರೆ ಅಡಿ ಹೈಟ್ ಮಾಡ್ಕೊಂಡು ಹಾಂ ನಿಲ್ಲಲ್ಲ.
ಹಾಂ ಹಾಂ. ಇದರಿಂದ ನೀರೇನು ನಿಲ್ಲಲ್ಲ.
ಮಳೆ ಬಂತಂದ್ರೆ ನೀರು ಬೀದ್ಯಾಗ ಬರ್ತೈತ್ರಿ, ಸೀದಾ ಹೊರಗೆ ಹೋಗ್ಬಿಡ್ತೈತ್ರಿ.
ಹಾಂ ಹಾಂ ಹಾಂ. ಹಂಗಾಗಿ ಇಳುವರಿನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿರ್ತೈತ್ರಿ.
ಹ್ಞೂ ಹ್ಞೂ.
ನೀರು ಅಲ್ಲೇ ಆಕೈತಲ್ರಿ, ಬೇರನ್ನು ಸ್ವಲ್ಪ ಈಸಿಯಾಗಿ ಹೋಗ್ತಾವು.
ಹಾಂ ಹಾಂ ಹಾಂ.
ಇದು ಇದು ಗಟ್ಟಿ ನೆಲಕ್ಕಾದ್ರೆ ಸ್ವಲ್ಪ ಚೆನ್ನಾಗಿರ್ತೈತಿ.
ಆಮೇಲೆ ತ್ಯಾವನೂ ಚೆನ್ನಾಗಿರ್ತತೆ ಅನ್ಸುತ್ತೆ ಇಲ್ಲಿ. ಹ್ಞೂ ಹ್ಞೂ. ಈ ಥರ ಹೋಗೋದ್ರಿಂದ ಸ್ವಲ್ಪ ತ್ಯಾವನೂ ಚೆನ್ನಾಗಿರ್ತತೆ ಅನ್ಸುತ್ತೆ.
ಚ ಹಾಂ ಚೆನ್ನಾಗಿರ್ತೈತಿ.
ಹಾಂ ಹಾಂ ಹಾಂ. ಹ್ಞೂ. ಇದೇನು ಗೊಬ್ಬರ ಹಾಕಿರೋದಣ್ಣ ಇಲ್ಲಿ?
ಅದು ಹತ್ತು ಇಪ್ಪತ್ತಾರು ಹಾಕಿರೋದು.
ಹತ್ತು ಇಪ್ಪತ್ತಾರು ಹಾಕಿರೋದಣ್ಣ?
ಹಾಂ ಹತ್ತು ಇಪ್ಪತ್ತಾರು ಮ್ಯಾಗ್ನೀಷಿಯಮ್ ಅಂತ, ಮ್ಯಾಗ್ನೀಷಿಯಮ್.
ಹಾಂ ಹಾಂ. ಮ್ಯಾಗ್ನೇಷಿಯಮ್ ಹಾಕಿರೋದು. ಹಾಂ. ಇದನ್ನ ಮಾಡಲೇಬೇಕಾ ಇದನ್ನು?
ಹಾಂ ಈ ಥರ ಇದು ಮಾಡಲೇಬೇಕು ರೀ.
ದೀಪ ಮಾಡಲೇಬೇಕಾ? ದೀಪ ಮಾಡಲಿಲ್ಲ ಅಂದ್ರೆ ಅಷ್ಟು ಬೆಳೆ ಬರಲ್ಲ.
ಬರಲ್ಲ. ಹಾಂ
ಹ್ಞೂ. ಇವಿದು ದಾಳಿಂಬ್ರದ್ದು ಯಾವ ಥರ ಇದು ಇರ್ತಣ್ಣ ಇದು?
ದಾಂಬ್ರಿದು ನಾವು ಇನ್ನೊಂದು ಈಗ ಐದು ಆರು ತಿಂಗಳ ಐದು ತಿಂಗಳು ಆತಲ್ರಿ, ಇನ್ನೊಂದು ಏಳು ಏಳು ಎಂಟು ತಿಂಗಳು ಬೆಳ್ಸ್ಕೊಂತೀವಿ ರೀ.
ಹಾಂ ಹಾಂ
ಅವಾಗ ಈ ಪಪ್ಪಾಯಿ ತೆಗೆದು ಅದಕ್ಕೆ ಇತ್ರಿಲ್ಲ ಅಂತ ಸ್ಪ್ರೈ ಮಾಡ್ತೀವಿ.
ಹಾಂ.
ಅವಾಗ ಆರು ಆರು ತಿಂಗಳ ಅದನ್ನು ಮೇಂಟೆನೆನ್ಸ್ ಮಾಡಿದರೆ ಅದು ಅದು ಚೆನ್ನಾಗೈತೆ.
ಹ್ಞೂ ಹ್ಞೂ ಹ್ಞೂ. ಇದು ಹಣ್ಣು ಇನ್ನೂ ಬರೋಕ್ಕೆ ಇನ್ನು ಯಾವ ಟೈಮ್ ಹಿಡಿತಣ್ಣ ಇದು?
ಮಾ ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲಲ್ಲಿ ಬರ್ತದೆ.
ಏಪ್ರಿಲಲ್ಲಿ ಬಂದು ಹೋಗ್ಬಿಡುತ್ತೆ.
ಮಾರ್ಚಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ, ಏಪ್ರಿಲ್ ಎರಡು ತಿಂಗಳು ಕಟ್ ಮಾಡ್ತೀವಿ ನಾವು.
ಹಾಂ ಹಾಂ ಹಾಂ. ಹ್ಞೂ. ಓಕೆ ಅಣ್ಣ, ಎಲ್ಲೋ ಹೋಗೋರಿದ್ರೆ ಅರ್ಜೆಂಟ್ ಇತ್ತೇನೋ. ಓಕೆ, ತುಂಬ ಧನ್ಯವಾದ, ಒಳ್ಳೆ ಮಾಹಿತಿ ಕೊಟ್ಟಿರಿ.
ಹಾಂ ಹಾಂ Thanks.
ನಿಮ್ಮದು ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ, ಯಾರಾದರೂ ಕಾಲ್ ಮಾಡಿದರೆ ಅವ್ರಿಗೆ ಡೀಟೇಲ್ಸ್ ಕೊಡಿರಿ.
ಹ್ಞೂ ರೀ. ಹಾಂ ಹ್ಞೂ.
ಓಕೆ.